ನಮಸ್ಕಾರ, ನಾನು ಡಾಕ್ಟರ್ ಅಬೂಬಕರ್ ಮುಲ್ಲಾ, ಅಬು ನ್ಯೂಸ್ ಚಾನೆಲ್ ಸಂಸ್ಥಾಪಕ ಅಧ್ಯಕ್ಷನಾಗಿದ್ದು, ಇಂದು ಒಂದು ನೂತನವಾದಂತಹ ಅಬು ನ್ಯೂಸ್ ಚಾನೆಲ್ ಪ್ರಾರಂಭವಾಗಿದೆ. ಈ ಒಂದು ನ್ಯೂಸ್ ಚಾನೆಲ್ದ ಉದ್ದೇಶ ಏನು ಅಂತಂದರೆ, ಸಮಾಜದಲ್ಲಿ ಆದಂತಹ ಘಟನೆಗಳನ್ನು, ಮಾಹಿತಿಗಳನ್ನು ಸಾರ್ವಜನಿಕರಿಗೆ ಪ್ರಾಮಾಣಿಕವಾಗಿ ತಲುಪಿಸುವುದೇ ಒಂದು ಅಬು ನ್ಯೂಸ್ ಚಾನೆಲ್ದ ಉದ್ದೇಶವಾಗಿದೆ. ಈ ಒಂದು ನಮ್ಮ ನ್ಯೂಸ್ ಚಾನೆಲ್ ಸಂಪೂರ್ಣವಾದಂತಹ ಒಂದು ಕರ್ನಾಟಕ ವ್ಯಾಪ್ತಿಯಲ್ಲಿ ಒಂದು ನ್ಯೂಸ್, ಒಂದು ಸುದ್ದಿಯನ್ನಾಗಿ ಮಾಡಲು ನಮ್ಮ ತಂಡ ಸಿದ್ಧವಾಗಿದೆ. ಹೀಗಾಗಿ ನಮ್ಮ ಒಂದು ನ್ಯೂಸ್ ಚಾನೆಲ್ದ ವರದಿಗಾರರು, ಕರ್ನಾಟಕದಂತಹ ಒಂದು ವರದಿಗಾರರು ನೇಮಕವಾಗಲಿದ್ದಾರೆ. ಹಾಗೂ ಕೆಲವೊಬ್ಬರು ಬಿಜಾಪುರ ಜಿಲ್ಲೆಯಲ್ಲಿ ಈ ಒಂದು ಚಾನೆಲನ್ನು ವರದಿಗಾರರು ಈಗಾಗಲೇ ಆಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ನಮ್ಮ ನಡೆ ಒಂದು ಸತ್ಯದ ಕಡೆ ಅನ್ನುವಂತಹ ಒಂದು ಶ್ಲೋಕ ವಾಕ್ಯದೊಂದಿಗೆ ಒಂದು ಸತ್ಯದ ಒಂದು ಸಂದೇಶವನ್ನು ಸಮಾಜದ ಜೊತೆಯಲ್ಲಿ ಹಂಚಿಕೊಳ್ಳೋಣ ಅನ್ನುವಂತಹ ಒಂದು ಉದ್ದೇಶದಿಂದ, ಏಕೈಕ ಉದ್ದೇಶದಿಂದ ನಾವು ಈ ಒಂದು ಚಾನೆಲ್ ಅನ್ನು ಪ್ರಾರಂಭ ಮಾಡಿದ್ದೇವೆ. ಸಾರ್ವಜನಿಕರು, ಜನರು ಎಲ್ಲರೂ ಈ ಒಂದು ಚಾನೆಲ್ಗೆ ಪ್ರೋತ್ಸಾಹಿಸಿ ಒಂದು ಸ್ಪಂದನೆಯನ್ನು ನೀಡಬೇಕು. ನೀಡಿದ್ದೇ ಆದಲ್ಲಿ ನಮ್ಮ ಒಂದು ಚಾನೆಲನ್ನು ಪ್ರಾಮಾಣಿಕವಾದಂತಹ ಒಂದು ಸುದ್ದಿಯನ್ನು ಕೊಡಲು ರಾತ್ರಿ ಹಗಲು ಶ್ರಮಿಸ್ತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು.